ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಶೇಡ್ ಐತ್ರಿ. ಇದನ್ನು ನೋಡ್ತಿರದ ಟೋಟಲ್ ಎಷ್ಟು ಎಮ್ಗಳು ಇದಾವನ?
ನಮಗೆ ಇಪ್ಪತ್ತೇಳು ಎಮ್ಗಳು ಅದಾವ್ರಿ, ಆರು ಆಕಳು ಅದಾವ್ರಿ, ಒಂದು ಕುದುರೆ ಐತ್ರಿ, ಒಂದು ಇಪ್ಪತ್ತು ಹುಂತಗಳದಾವ್ರಿ.
ಹಾಂ ರೀ.
ಡೈಲಿ ಒಂದು ಶಂಬರ್ ಲೀಟ್ರ್ ಹಾಲ್ದಾವ್ರಿ.
ಇಲ್ಲಿ ಇದು ಹದಿನಾರು ಲೀಟ್ರ್ ಹಾಲು ಕೊಡ್ತಿದ್ರಿ, ಇದು ಹದಿನಾಲ್ಕು ಲೀಟ್ರ್ ಹಾಲು ಕೊಡ್ತಿದ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ದ್ರ ನಾ ಕೃಷ್ಣ ಕಿತ್ತೂರ್ಗೆ ಬಂದನ್ರಿ. ಯಾಕಂದ್ರೆ ನೀವು ನಿಮ್ಮಲ್ಲಿ ಒಬ್ಬರು ಅನುಭವ ಹೇಳ್ಕತ್ತೀರಿ, ಶೇಡ್ ಬಗ್ಗೆ ವಿಡಿಯೋ ಮಾಡಿರಿ. ಒಂದಿಲ್ದ್ರ ಯಾರ್ದೊಂದು ದೊಡ್ಡ ಶೇಡ್ ಹೋದ್ ನೋಡ್ರಿ, ಅಲ್ಲಿ ಬಂದಲ್ಲಿ ವಿಡಿಯೋ ಮಾಡಿರಿ. ಮತ್ತು ಅವ್ರು ಯಾವ ಡೈಲಿ ಯಾವ ಥರ ಮೇಂಟೆನೆನ್ಸ್ ಮಾಡ್ತಾರೋ, ಮತ್ತು ಯಾವ ಥರ ವರ್ಕ್ ಇರ್ತೈತಿ, ಏನಾನ ಎಲ್ಲ ತೋರ್ಸಿರತ್ತಂದ, ಹಳ್ಳ್ಯಾಗ ಯಾವ ಥರ ಇರ್ತಂತ ಸಿಟಿದವರು ಕಮೆಂಟ್ ಮಾಡಿರಿ, ನಂಗೆ ಇದನ್ನ ಮೆಸೇಜ್ ಮಾಡಿರಿ ಬರ್ತದ. ಅದಕ್ಕೆ ಇಲ್ಲದ್ರೆ ಅವ್ರ ಸಲುವಾಗಿ ಇಲ್ಲದ್ರೆ ಸ್ಪೆಷಲ್ ವಿಡಿಯೋ ಮಾಡ್ಕೋರಿ. ನೋಡ್ರಿ ಇಲ್ಲಿ ಹಿಂದ್ಗಡೆ ನೋಡ್ತಿಲ್ಲ, ಇದಲ್ಲದ್ರ ಇಪ್ಪತ್ತೇಳು ಎಮ್ಗೋದೊಂದು ಶೇಡ್ ಐತ್ರಿ. ಎಮ್ಗಳು ಅಷ್ಟೇ ಇಲ್ರಿ, ಎಮ್ಗಳ ಎತ್ತೈತಿ, ಕುದುರೆ ಐತ್ರಿ, ಮತ್ತು ಆಡುಗಳದಾವ್ರಿ, ಎಲ್ಲ ಮೇಂಟೈನ್ ಮಾಡ್ತಾರೆ. ದೊಡ್ಡ ಶೇಡ್ ಇದ್ರ ಒಂದು ನಲ್ವತ್ತು ಲಕ್ಷ ಒಂದು ಇರ್ತದ,
ನಲ್ವತ್ತೈವತ್ತರಿಂದ ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಐತಿ.
ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಶೇಡ್ ಐತ್ರಿ. ಇದನ್ನು ನೋಡ್ತಿರದ ಇದ್ರಾಗ ಇಲ್ಲದ್ರೆ ಏನೇನು ಸಾಕ್ತಾರೋ, ಹೆಂಗೆ ಹೆಂಗೆ ಏನೇನು ಮೇಂಟೈನ್ ಮಾಡ್ತಾರೋ ಎಲ್ಲಕ್ಕೆಲ್ಲ ನೋಡೋಂತ ಬರ್ರಿ, ತೋರಿಸ್ತೇನೆ. ಇಲ್ಲಿ ನೋಡ್ತಿರ್ಲ, ಇವ್ರ ಅನ್ನ ಇಲ್ದಿದ್ರ ಇದನ್ನ ಮಾಡ್ತಾರೆ ರೀ, ಮೇಂಟೈನ್ ಎಲ್ಲ ಮಾಡ್ತಾರೆ. ನಮಸ್ತೆ ಅಣ್ಣ, ನಿಮ್ಮ ಹೆಸ್ರು ಹೇಳ್ರಿ ಅಣ್ಣ ಮೊದಲು.
ನಮಸ್ತೆ, ನಮ್ಮ ಹೆಸರು ಹನುಮಂತ ಅಶೋಕ್ ಜಂಬಿಗೆ.
ಟೋಟಲ್ ಎಷ್ಟು ಎಮ್ಗಳು ಇದಾವಣ್ಣ?
ನಮಗೆ ಇಪ್ಪತ್ತೇಳು ಎಮ್ಗಳು ಅದಾವ್ರಿ, ಆರು ಆಕಳು ಅದಾವ್ರಿ, ಒಂದು ಕುದುರೆ ಐತ್ರಿ, ಒಂದು ಇಪ್ಪತ್ತು ಹುಂತಗಳದಾವ್ರಿ.
ಹಾಂ ರೀ. ಈಗ ಇಲ್ಲದ್ರ ಡೈಲಿ ಮೇಂಟೆನೆನ್ಸ್ ಎಲ್ಲ ಹೆಂಗೆ ಮಾಡ್ತೀರಿ ಅಣ್ಣ?
ಡೈಲಿ ಮೇಂಟೆನೆನ್ಸ್ ರೀ, ಪಪ್ಪ ಮಮ್ಮಿ ನಾರಿ ಮನಿನೇ ಎಲ್ಲ ಮಾಡ್ತೀವಿ ರೀ.
ಇವೆಲ್ಲ ಮನೇಲಿ ಏನಾರಲ್ಲ?
ಒಬ್ಬ ಯು ಪಿ ಬೈಯದನ್ರಿ, ಅವ್ನು ಹಿಂಡ್ಕೊಳ್ಳೋದ್ರಿ, ಹಿಂಡ್ಕಾಸು ಮಾಡೋದ್ರಿ, ಅವಕ್ಕೆ ಮೇಂಟೆನೆನ್ಸ್ ಮಾಡೋದು ಅಷ್ಟೇ ಐತ್ರಿ.
ಹಾಂ ರೀ. ಹಾಂ ರೀ.
ಅವ್ನು ನಾವು ಮೇವು ಮೇವು ತಂದು ಕತ್ತರಿಸಿ ಅವ್ಗೆ ಟೈಮ್ ಟು ಟೈಮ್ ಕೊಡೋದ್ರಿ.
ಇಪ್ಪತ್ತು ಹಾಂ ರೀ. ಹಾಂ ರೀ. ಹಾಂ ರೀ. ಒಟ್ಟು ಇಲ್ಲಿ ಒಳಗೆ ಮೇಂಟೆನೆನ್ಸ್ ಮಾಡಿ ಗೊಬ್ಬರ ಅದ ರೀ.
ಹಾಂ, ಒಬ್ಬರಿ
ಈಗ ಇಲ್ದ್ರೆ ಇವ ಎಲ್ಲ ಯಾವ್ಯಾವ ತಳಿ ಇದಾವೆ ರೀ? ಹೇಳಿ ತೋರ್ಸ್ಕೊತ ತೋರ್ಸ್ಕೊತ ಹೇಳ್ರಿ.
ಒಟ್ಟು ನಾಲ್ಕು ನಾಲ್ಕು ಎಮ್ಮೆ ನಾಲ್ಕು ಥರ ಅದಾವ್ರಿ.
ಹಾಂ ರೀ.
ಇದು ಗುಜರಾತಿ ಬರತ್ತೆ ರೀ ಇದು.
ಗುಜರಾತಿ ತಳಿ ರೀ.
ಹಾಂ, ಗುಜರಾತಿ ತಳಿ ರೀ.
ಹಾಂ ರೀ.
ಇದು ಬೂರಿ ಅಂತ ಹೇಳ್ರಿ, ಬೂರಿ ರೀ.
ಬೂರಿ ನೋಡಕ್ಕೆ ಇದು ಬೇರೆನೇ ಐತ್ಲರಿ ಸ್ವಲ್ಪ, ಬೂರಿ ತಳಿ ರೀ.
ಹಾಂ, ಇದು ಬೂರಿ ರೀ, ಇದು ಬೂರಿ ರೀ.
ಹಾಂ
ಇವು ಹರಿಯಾಣ ಬರ್ತಾವ್ರಿ. ಮತ್ತೆ ಮತ್ತೆ ಈ ಥರ ಗುಜರಾತ್ ರೀ.
ಹಾಂ ರೀ. ಹಾಂ ರೀ.
ಅಂತ ಅಲ್ಲಿ ಐತ್ರಿ ಮೇಂಡಾ ಬರತ್ರಿ ಅದು.
ಮೆಂಡ ರೀ.
ಹಾಂ, ಮೇಂಡಾ.
ಹಾಂ.
ಈ ಜಾಫರಾಬಾದಿ ಮಿಕ್ಸ್ ಕ್ರಾಸಿಂಗ್ ಬರತ್ತೆ ರೀ.
ಜಾಫ್ರ ರೀ.
ಹಾಂ, ಜಾಫರಾಬಾದಿ ಕ್ರಾಸಿಂಗ್ ಅಂದ್ರೆ ಕೋಡ್ ದಮ್ ಇರ್ತಾವ್ರಿ, ತೆಲಿ ದಮ್ ಇರತ್ತೆ ಅದು.
ಹಾಂ ರೀ. ತೆಲಿದ ಇರ್ತೈತ್ರಿ.
ಹಾಂ, ಈ ಕೋಡ್ರಿ, ಕೋಡ್ ದಪ್ಪ ರೀ, ತೆಲಿ ದಮ್ ರೀ.
ಹಾಂ ರೀ. ಹಾಂ.
ಇಲ್ಲ ಐತಿ ನೋಡ್ರಿ,
ಇದು ಯಾವ್ದಂದ್ರಿ?
ಇದು ಮೇಂಡಾ ಬರತ್ತೆ ರೀ.
ಮೆಂಡ ರೀ.
ಮೇಂಡಾ ಕೋಡ ಈ ಟೈಪ್ ಬರ್ತಾವ್ರಿ.
ಹಾಂ ರೀ.
ಸಣ್ಣಾಗಿದ್ದಾಗ ಕೆಲವೊಂದು ಎಮ್ಮೆ ಕೋಡ ಅಳಗಾಡ್ತಾವ್ರಿ, ಕೆಲವೊಂದು ಎಮ್ಮೆ ಕೋಡ ಅಳಗಾಡಂಗಿಲ್ಲ.
ಹ್ಞೂ.
ಇಲ್ಲ ಐತ್ರಿ ಈ ಥರದ ಬೂರಿದ್ರಿ, ಇದೇ ಟೈಪ್ ಇಲ್ಲಿ ಕರ ಐತ್ರಿ ಅದು.
ಹಾಂ ರೀ.
ಇದು ಹಾಂ, ಇದು ಪೂರ್ತಿ ಕೋಡ್ ಅಳಗಾಡ್ತಾವ್ರಿ.
ಅದ್ರ ಕರ ರೀ ನಿನ್ಕ ತೋರ್ಸಿರ ಅದ್ರದ್ದು.
ಹಂಗೆ ಕೋಡ್ ಅಳಗಾಡ್ರೂ ಹಿಂಗೆ ಮ್ಯಾಲ ಬರ್ತಾವ್ರಿ ಇದ್ರು, ಕೆಳಗಡೆ ಹೋಗುದಿಲ್ರಿ, ಮ್ಯಾಲ ಬರ್ತಾವ್ರಿ.
ಹಾಂ ರೀ. ಮ್ಯಾಗ ಬರ್ತಾವೆ ರೀ.
ಈಗ ಇದ್ರ ಅವನದವ್ರಲ್ಲ ಆ ಟೈಪ್ ಮ್ಯಾಗ ಬರ್ತಾವ್ರಿ. ಇಲ್ಲಿ ನೋಡ್ರಿ,
ಇಲ್ದ್ರದ ಇದು ಯಾ ಟೋಟಲ್ ಎಷ್ಟು ಅದಾವ ಅಂದ್ರೆ ಎಮ್ಗಳು ರೀ?
ನಮಗೆ ಇಪ್ಪತ್ತೇಳು ಎಮ್ಮೆ ಇದಾವ್ರಿ.
ಇಪ್ಪತ್ತೇಳು ಎಮ್ಮೆ ಅದಾವ. ಡೈಲಿ ಹಾಲು ಇಟ್ಟು ಕೊಡ್ತಾರೆ ಇವ್ರು ಟೋಟಲ್ ಎಲ್ಲ.
ಇವು ಹಾಲಿಗೆ ಒಂದು ಕೆಲವೊಂದು ಗಬ್ಬ ಅದಾವ್ರಿ, ಕೆಲವೊಂದು ಹಿಂಡ್ತಾವ್ರಿ.
ಹಾಂ ರೀ.
ಒಂದು ಡೈಲಿ ಒಂದು ಶಂಬರ್ ಲೀಟ್ರ್ ಹಾಲ್ದಾವ್ರಿ.
ಶಂಬರ್ ಲೀಟ್ರ್ ಬೆಳಿಗ್ಗೆ ಸಂಜೆ ಕೂಡ್ಸಿರಿ.
ಹಾಂ, ಬೆಳಿಗ್ಗೆ ಸಂಜೆ ಸಂಜೆ ಕೊಡ್ಸಿ.
ಇದನ್ನೇನು ಮಾಡ್ತೀರಿ ನೀವ್ರ ಮೇನ್ ಇದು?
ಇಲ್ಲಿ ಇಲ್ಲೇ ಬಂದು ಸಚಿನ್ ಜಾಧವ್ ಅಂತ ಹೇಳಿದಾರ್ರಿ ಊರಾಗ ರೀ.
ಹಾಂ ರೀ.
ಅಲ್ಲಿದಿಂದ ಕವ ಮಾಡ್ಕೊಂಡು ಜಗದೀಶ್ ಶೆಟ್ಟರ್ಗೆ ಟ್ರಾನ್ಸ್ಪೋರ್ಟ್ ಆಕೈತ್ರಿ. ಜಗದೀಶ್ ಶೆಟ್ಟರ್ ಪ್ಲ್ಯಾಂಟ್ ಐತ್ರಿ ಧಾರವಾಡ ರೀ, ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಆಕೈತಿ.
ಹಾಂ ರೀ. ಹಾಂ ರೀ. ಹಾಲಲ್ಲ ರೀ.
ಹಾಂ, ಇಲ್ಲಿ ಊರಾಗ ಕವಾ ಆಕತ್ರಿ.
ಹಾಂ.
ಕವಾಗಿ ಅಲ್ಲಿದ ಜಗದೀಶ್ ಶೆಟ್ಟರ್ ಅವ್ರಿಗೆ ಸರ್ಗೆ ಟ್ರಾನ್ಸ್ಫರ್ ಆಕತ್ರಿ.
ಇದು ಡೇ ಇದನ್ನ ಎಷ್ಟು ಅದಾವ್ರಿ? ಡೈಲಿ ಎಷ್ಟು ಖರ್ಚು ಬರ್ತದೆ, ಏನೇನು ಮಾಡ್ತೀರಿ?
ಡೈಲಿ ನಾವೇನು ಖರ್ಚು ಅವತ್ರ ವಿಷಯಕ್ಕೆ ನಾವು ಒಂದು ಸ್ವಲ್ಪ ಹೆಚ್ಚು ಬಂದ್ರೂ ಬತ್ತು, ಕಮ್ಮಿ ಬಂದ್ರು ಬತ್ತು, ನಾವೇನು ಟ್ಯಾಲಿ ಹಾಕಂಗಿಲ್ಲ ರೀ.
ಹಾಂ ರೀ.
ಅವಕ್ಕೆ ದನಗಳು ಫಸ್ಟ್ ಮೇಯ್ಸೋದು ನಮ್ದು, ಇದನ್ನ ಮೇಯ್ಸಿದಟ ಅವು ಹಾಲು ಕೊಡತ್ತಾವ್ರಿ, ಅಟ್ ಫಾಯ್ದಾ ಆಗತ್ತತ್ರಿ.
ಹಾಂ ರೀ. ಇಲ್ಲದ್ರ
ಅವ ನಾವ ಮೇಯ್ಸ್ಲಿಲ್ಲ ಅಂದ್ರೆ ಅವು ಹಾಲ ಕೊಡಂಗಿಲ್ಲ ರೀ, ಅವು ಫಾಯ್ದಾನ ಆಗಂಗಿಲ್ಲ ರೀ.
ಹಾಂ, ಅತಿ ಹೆಚ್ಚು ಹಾಲು ಯಾವ್ದು ಕುಡಿತಾನೆ ಇದ್ರಾಗ?
ಇದ್ರಾಗ ಬೂರಿ ಕೊಡೋದ್ರಿ.
ಬೂರಿ ಎಷ್ಟು ಲೀಟ್ರ್ ಕೊಡ್ತೀರ?
ಬೂರಿ ಬೂರಿ ಹರಿಯಾಣ ಅಂತೇಳಿ ಒಂದು ಹದಿನಾರು ಲೀಟ್ರ್ ಹದಿನೆಂಟು ಲೀಟ್ರ್ ತನಕ ಅಷ್ಟು ಐತೆ ನಾವು ಬೂರಿ ರೀ.
ಎಷ್ಟು? ಯಾವ್ದು ರೀ? ಈ ಐದು ತೋರ್ಸಿರೋದನ್ರಿ?
ಹಾಂ, ಅದು ಎರಡು ನಂಬರ್.
ಎರಡು ನಂಬರ್ದಂದ್ರಿ?
ಹಾಂ
ಬ ಎರಡು ನಂಬರ್ ಬುರಿಯಾನ ಹರಿಯಾಣ
ಹಾಂ
ನೋಡ್ರಿ. ಎಷ್ಟು ಹದಿನಾರು ಲೀಟ್ರ್ ಕೊಡ್ತಂದ್ರಲ್ರಿ
ಹಾಂ
ಇದ್ರಿ?
ಹಾಂ ಇದು ಹದಿನಾಲ್ಕು ರೀ.
ಇವು ನೋಡ್ತಿರ್ಲೆ ಹದಿನಾಲ್ಕು ರೀ.
ಹಾಂ, ಇದು ಹದಿನಾಲ್ಕು, ಇದು ಹದಿನಾಲ್ಕು ರೀ, ಇದು ಹದಿನಾರು ರೀ. ಹದಿನಾರು ನಮ್ಮಲ್ಲಿ ಕೊಟ್ಟತ್ರಿ ಬೂರಿ.
ಇಲ್ಲಿ ಇದು ಹದಿನಾರು ಲೀಟ್ರ್ ಹಾಲು ಕೊಡ್ತಿದ್ರಿ, ಇದು ಹದಿನಾಲ್ಕು ಲೀಟ್ರ್ ಹಾಲು ಕೊಡ್ತಿದ್ರಿ.
ಹದಿನಾಲ್ಕು ಲೀಟ್ರ್ ಹಾಲು ಕೊಡ್ತದ್ರಿ.
ಹಾಂ ಹಾಂ ರೀ.
ಇವೆಲ್ಲ ಹನ್ನೆರಡು ಹದಿಮೂರು ಹದಿಮೂರು ರೇಂಜ್ ಇವು. ಇದು ಒಂದು ಹದಿನಾಲ್ಕು ಲೀಟ್ರ್ ತನಕ ಐತ್ರಿ.
ಹೌದು ರೀ.
ಇದು ಇದು ಹದಿನಾಲ್ಕು ಲೀಟ್ರ್ ತನಕ ಐತ್ರಿ.
ಹಾಂ ರೀ.
ಉಳ್ದೆಲ್ಲ ಹನ್ನೆರಡು ಹದಿಮೂರು ಹನ್ನೆರಡು ಹದಿಮೂರು ರೇಂಜ್ ಮೇಲ್ದಾವ್ರಿ.
ಅಷ್ಟು ರೇಂಜ್ ಮೇಲೆ ಇದಾವೆ ರೀ.
ಎಲ್ಲ ಮಿನಿಮಮ್ ಹನ್ನೆರಡರ ಮೇಲ್ದವ್ರು, ಹನ್ನೆರಡರ ಒಳಗಂತೂ ಯಾವಿಲ್ರಿ, ಎಲ್ಲ ಹನ್ನೆರಡರ ಮೇಲ್ದವ್ರು.
ಎಷ್ಟು ವರ್ಷ ಐತೆ ಮಾಡ್ಕಿರ್ತದ?
ಈಗ ನಮ್ಮ ಪಪ್ಪಾಗಳು ಮಾಡ್ತಿದ್ರಿ ಒಂದು, ನಾವು ಮಾಡಕೈತಿ ಒಂದು ಹತ್ತು ವರ್ಷ ಆಯ್ತು ರೀ.
ಹತ್ತು ವರ್ಷ ಐತೇನು ರೀ.
ಹಾಂ, ಪಪ್ಪಾಗಳು ಮಾಡತ್ತಾಗ ಒಂದು ಐದು ರೀ, ನಾಲ್ಕು ರೀ, ಮೂರು ರೀ ಹಿಂಗಿದ್ದು ರೀ ಅವು.
ಅವಾಗ ಎಷ್ಟು ಇದ್ರಿ ಪಪ್ಪಗಳು ಮಾಡ್ತೀರ ಅವಾಗ? ಅಂದ್ರೆ ಈಗ ಒಂದೊಂದು ವಾರ್ಸ್ಕೋತ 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 ಇಲ್ಲಿ ತಗೊಂಡು ಒಮ್ಗೆಲೆ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ರೀ.
ವಾಡ್ಸ್ಕೊತ ಹಾಂ ಇಲ್ಲ ಏ ಮಾಡಿಲ್ರಿ. ಒಮ್ಮೆ ಫಸ್ಟ್ ನಮ್ಗೆ ಎಂಟು ಮಾಡ್ಕಿಸಿಂದ ಒಮ್ಮೆ ಡೈರೆಕ್ಟ್ ಇಪ್ಪತ್ನಾಲ್ಕು ಮಾಡಿದ್ರಿ, ಇಪ್ಪತ್ನಾಲ್ಕು ಮಾಡಿದ್ರಿ.
ಒಮ್ಮೆ ಒಮ್ಮೆ ಡೈರೆಕ್ಟ್ ಇಪ್ಪತ್ನಾಲ್ಕು ಮಾಡ್ಕೊಂಡ್ರಿ. ಹಾಂ ರೀ.
ಅದಕ್ಕೆಲ್ಲ ಸಚಿನ್ ಜಾಧವ್ ಅವರ ಸಪೋರ್ಟ್ ಮಾಡ್ಯಾರ ರೀ, ಭಾಳ ಮಾಡ್ಯಾರ ಸಪೋರ್ಟ್.
ಹಾಂ ಈಗಲ್ದಾರ ಇದ್ರಾಗ ಅತಿ ಹೆಚ್ಚು ಚಲೋ ಚಲೋ ಹೈನುಗಾರಿಕೆ ಎಲ್ಲ ಯಾವುದೇ ಎಮ್ಮೆ ಐತನ
ಇದ್ರಾಗ ಹೈನುಗಾರಿಕೆ ಜಾಸ್ತಿ ಅಂದ್ರೆ ಬೂರಿ ರೀ, ಹರಿಯಾಣ ರೀ, ಮುರಾರ್
ನಿನ್ಗೆ ಹೇಳಿ ತೋರ್ಸ್ರ. ಅವು ಬೂರಿ ಹರಿಯಾಣ ಮತ್ತು ಮುರಾರಿ ಮುರಾರ್ ಐತಿ, ಅವು ಜಾಸ್ತಿ ಇದನ್ನ ಮಾಡ್ತಿದ್ರಿ.
ಮುರಾರ್. ಹಾಂ
ಮತ್ತಲ್ದ್ರೆ ಇದಕ್ಕೆ ಹಾಲು ಹೆಚ್ಚಾಕ ಕಾಳ ಕಡಿ ಏನು?
ಹಾಂ, ಹಿಂಡಿ ರೀ, ಹರ್ಗುರು ಚುನ್ನಿ ರೀ, ಕಡು ರೀ ಹಾಕ್ತಾರೆ.
ಹಾಂ ರೀ. ಯಾವಾಗ ಯಾವಾಗ ಹಾಕ್ತೀರಿ?
ಬೆಳಗ್ಗೆ ಎರಡು ಟೈಮ್ ರೀ ಮೇವು ಹಾಕೋದು, ಎರಡು ಟೈಮ್ ರೀ.
ಬೆಳಿಗ್ಗೆ ಮೇವು ಭೀ ಎರಡೇ ಟೈಮ್ ಹಾಕ್ತೀರಿ?
ಮುಸ್ರಿ ಹಾಕೋದು ಎರಡು ಟೈಮ್ ರೀ.
ಮೇವು ಭೀ ಎರಡೇ ಟೈಮ್ ರೀ.
ಹಾಂ, ಎರಡು ಟೈಮ್. ಇನ್ನು ನಾವು ನಾಲ್ಕು ಗಂಟೆ ಹಾಕ್ತೇವೆ ನೋಡ್ರಿ. ನಾ ಇದು ನೀರೆಲ್ಲ ಕ್ಲೀನ್ ಮಾಡ್ಕಿಸಿಂದ್ರಿ ನಾಲ್ಕು ಗಂಟೆಗೆ ಮೇವು ಹಾಕಿಬಿಡ್ತೀವಿ.
ಹಾಂ ರೀ. ಬೆಳಿಗ್ಗೆ ಇಲ್ದ್ರೆ ಒಮ್ಮೆ ಹಾಕಿರಂದ್ರೆ ಸಾಯಂಕಾಲ
ಸಂಜೆಗೆ ನಶಿಕ್ನ ಮೂರಕ್ಕೆ ರೀ, ಸಾಯಂಕಾಲ ಹಾಕ್ತೇವೆ ಅಂದ್ರೆ ನಶಿಕ್ನ ಮೂರಕ್ಕೆ ನೋಡ್ರಿ ನಾಳೆ.
ನೆಶಿನ ಮೂರು ಗಂಟೆಗೆ ರೀ, ಮತ್ತು ಸಂಜೆನೇ ರೀ.
ಹಾಂ ರೀ, ಈಗ ಈಗ ನಾಲ್ಕು ನಾಲ್ಕೂವರೆಗೆ ನಾಲ್ಕೂವರೆಗೆ ಹಾಕ್ತೀರಿ. ಈಗ ನಾಲ್ಕು ನಾಲ್ಕೂವರೆಗೆ ತನಕ ಮೇವು ಬೀಳ್ತೈತೆ ರೀ.
ಹಾಂ ರೀ. ಹಾಂ ರೀ.
ಮೊನ್ನ ಬೆಳಗ್ಗೆ ನಾಳೆ ನಶಿಕ್ನ ಬೆಳಗ್ಗೆ ನಾಲ್ಕೂವರೆಗೆ ಮೇವು ರೀ, ಮೇವ ಮೊಸರು ಎರಡು ಟೈಮ್.
ಎರಡೇ ಟೈಮ್ ರೀ?
ಹಾಂ, ಎರಡು ಟೈಮ್.
ಬರೀ ಬರೀ ಹಾಕೋದಿಲ್ಲ ರೀ?
ಏ ಇಲ್ಲ ರೀ, ಒಂದು ಎಮ್ಮಿಗೆ ಮೂವತ್ತು ಕೆ ಜಿದಂತೆ ಹೋಗಿದ್ದೀರಿ ನಾವು. ಮೂವತ್ತು ಮೂವತ್ತು ಹಾಂ ಮೂವತ್ತು ಮೂವತ್ತೈದು ಕೆ ಜಿ ತನಕ.
ಮೂವತ್ತು ಕೆ ಜಿ ಒಂದು ಎಮ್ಮೆ ಮೂವತ್ತೈದು ಕೆ ಜಿ ಇದನ್ನ ಒಯ್ದಿರಿ ಡೈಲಿ?
ಹಾಂ, ಡೈಲಿ.
ಒಮ್ಮೆ ಒಗ್ದಾಗ ರೀ?
ಹಾಂ, ಒಮ್ಮೆ ಹೋದಾಗ.
ಎರಡು ಟೈಮ್ ಇಲ್ಲ ಅಂದ್ರೆ ಅರವತ್ತು ಕೆ ಜಿ ಐತ್ರಿ.
ಹಾಂ, ಅರವತ್ತು ಕೆ ಜಿ ಹೋದ.
ಹ್ಞೂ.
ಮತ್ತು ಇಲ್ದ್ರ ಇದು ಮೇವಿಂದೆಲ್ಲ ಹೆಂಗೆ ಹೆಂಗೆ ಮಾಡ್ತೀರಿ?
ಮೇವಿನ ನಮ್ಮಲ್ಲಿ ಒಂದು ಸ್ವಲ್ಪ ಐತ್ರಿ, ಇಲ್ಲೊಂದು ಸ್ವಲ್ಪ ಐತ್ರಿ, ಐತ್ರಿ ಮೇವು.
ಮೇವು ರೀ.
ನಮ್ಮದು ಇರೋದ ಇಪ್ಪತ್ತು ಗುಂಟೆ ಆಡೀವಿ ರೀ.
ಹಾಂ ಹಾಂ ರೀ.
ಅದ್ರಾಗ ಮತ್ತು ಮೇವು ಎಲ್ಲ.
ಇಪ್ಪತ್ತು ಗುಂಟೆ ಆಗಿಲ್ದಿದ್ರೆ ಇಷ್ಟು ಇದು ಮಾಡಿದ್ರಿ, ಇಷ್ಟು ಸಾಕಿರಿ.
ಹಾಂ ಇಷ್ಟ, ಹಾಂ ಇಷ್ಟ ಆಗೈತೆ.
ಏ ಭಾರಿ ಐತ್ರಲ್ಲ ಅದ. ಇಪ್ಪತ್ತು ಗುಂಟೆ ಅಡಿಯೋದಾಗಿಲ್ಲದ್ರೆ ಇದು ಇಪ್ಪತ್ತೇಳು ಎಮ್ಗಳು ರೀ.
ಹಾಂ ಇಪ್ಪತ್ತೇಳು ಎಮ್ಗಳು, ಐದು ಆಕಳು ಕಿಲಾರಿ ಆಕಳು ಅದಾವ್ರಿ, ಒಂದು ಕುದುರೆ ಐತ್ರಿ.
ಹಾಂ ಆಕಳ್ರಿ. ಹಾಂ ರೀ. ಕುದುರೆ ಐತನ. ಇದು ಹಾಲು ಹಿಂಡೋದೆಲ್ಲ ಯಾವ ಥರ ಮಾಡ್ತಿರ್ತದ?
ಮಷಿನ್ ಐತ್ರಿ, ಮಷಿನ್ ಐತ್ರಿ.
ಮಷಿನ್ ಐತ್ರಿ, ತೋರ್ಸಿರ್ತ?
ಹಾಂ ತೋರಿಸ್ತೀನಿ. ಮಷಿನ್ ಐತಿ, ಮಷಿನ್ ಐತ್ರಿ, ಕೈಲೇನು ಹಿಂಡ್ತೀರಿ.
ಕೈಲಿ ಭೀ ಹಿಂಡ್ತೀರಿ.
ಹಾಂ ಎರಡು ಟೈಪ್ ಐತ್ರಿ. ನಾವು ಯಾವ ಥರ ಬೈಯಾಗಳು ತಿರಾರ ಇರಂಗಿಲ್ಲ ರೀ.
ಹಾಂ ಹಾಂ ರೀ.
ಬೈಯಾಗಳ ಯಾವ ಟೈಮ್ದಾಗ ಹೋಗ್ತಾರೋ ಯಾವ ಟೈಮ್ದಾಗ ಬಿಡ್ತಾರೋ ಗೊತ್ತಿಲ್ಲ ರೀ.
ಈಗ ನೀರು ತೆಕ್ಕತ್ರೇನದ ಇದು? ಅಂದರೆ ಇದು ಇದು ಇದನ್ನ ಹೆಂಗೆ ಮಾಡ್ತಿರ್ತ? ಈ ಕಾಳ ಬಿ ಥರ ಹೋಗಿ ಇದನ್ನ ಮೇವು ಬಿ ಥರ ಹೋಗಿದ್ರೆ ಒಂದು ನೀರು ಬಿ ಥರ ಈ ಥರ ಸಿಸ್ಟಮ್ ಮಾಡಿಬಿಡ್ತಂದ್ರೆ ಚಲೋ ಆಗ್ತೈತ್ರಿ.
ಹಾಂ ಎಲ್ಲ ಅದ್ರಾಗ ರೀ. ಹಾಂ ಎಲ್ಲ ಅದ್ರಾಗ. ಹ್ಞೂ
ಯಾರು ಮಾಡೋದಾಯ್ತು ಅಂದ್ರೆ.
ಇದು ಮಷಿನ್ ರೀ.
ಹಾಂ ರೀ.
ನಮ್ಗೆ ಯೂಸ್ ಯಾವಾಗ ಬೇಕಾಕೈತಿ ಅವಾಗ ಯೂಸ್ ಮಾಡ್ಕೋತೀರಿ.
ಹಾಂ ರೀ.
ಬೈಯಾಗಳು ಏನೋ ಪ್ರಾಬ್ಲಮ್ ಮಾಡಿ ತಕರಾರು ಮಾಡಿ ಹೋದ್ರ ಅಂದ್ರೆ ಈ ಟೈಪ್ ಮಷಿನ್ ಐತ್ರಿ, ಮಷಿನ್ಲೇ ಹಿಂಡ್ತೀವಿ ರೀ.
ಹಾಂ ರೀ. ಮಷಿನ್ಲಿ ಹಿಂಡ್ತೀರಿ.
ಹಾಂ
ಇದು ಎಷ್ಟು ರೂಪಾಯಿ ಜನ ಮಷಿನ್ ರೀ?
ಇದು ಐವತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ತಂದದ್ರಿ.
ಈ ಕಡೆ
ಐವತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ತಂದದ್ರಿ ಇದು.
ಇದು ಮಷಿನ್ ಹಾಲಿನ ಮಷಿನ್ ರೀ.
ಹಾಂ ಅಲ್ಲಿ ಮಷಿನ್ ರೀ, ಡಬಲ್ ಬಕೆಟ್ ರೀ.
ಯಾವ ಥರ ಡಬಲ್ ಬಕೆಟ್ ರೀ.
ಹಾಂ ಡಬಲ್ ಬಕೆಟ್.
ಅಂದರೆ ಯಾವ ಥರ ಎಷ್ಟು ಎಷ್ಟು ಜಲ್ದಿ ಹಿಂಡ್ತೈತ್ರಿ?
ಇದು ಹಂಗೆ ನಾವು ತರು ಬಿಟ್ಟು ಬಳಕ ಕರ್ಗಳು ಬಿಟ್ಟ ತರು ಬಿಟ್ಟು ಬಳಕ ರೀ ಎರಡು ನಿಮಿಷನಾಗ ಅಂದ್ರೆ ಹಾಲು ಎಲ್ಲ ಕುಲ ಮಾಡ್ಬಿಡ್ರಿ.
ಹಾಂ ರೀ. ಎರಡು ನಿಮಿಷ ಹಾಲೆಲ್ಲ ಖುಲ್ಲ ಮಾಡಿದೆ.
ಹಾಲು ಹಸನ್ ಕುಲ ಮಾಡುದು.
ಇನ್ನು ಒಂದು ಅರ್ಧ ತಾಸ್ದಾಗ ಪೂರ ಎಲ್ಲ ಎಮ್ಗಳ್ದೆಲ್ಲ ಎಲ್ಲ.
ಹಾಂ ಎಲ್ಲ ಕರ್ ಅರ್ಧ ತಾಸು ತಾಸನ್ಯಾಗ ಕುಲ ಆಕಾವ್ರಿ.
ಹಾಂ ರೀ.
ಅಂದ್ರೆ ಒಂದು ಸ್ವಲ್ಪ ಕರುಗಳು ಬಿಡೋದಕ್ಕೆ ಇದನ್ನ ಮಾಡೋದಕ್ಕೆ ತರು ಬಿಡೋದಕ್ಕೆ ಲೇಟ್ ಆಕತ್ರಿ. ಅದ್ರ ಟೈಮ್ ಒಂದು ಎರಡು ತಾಸ್ನ್ಯಾಗ ಪೂರ್ತಿ ಎಲ್ಲ ನಮ್ಮ ಎಮ್ಗಳೆಲ್ಲ ಕವರ್ ಆಕತಿ.
ಅಂದ್ರೆ ಒಂದು ಹಾಂ ಹಾಂ ರೀ. ಅರ್ಧ ತಾಸು ತಾಸ್ದಾಗ ಅಂದರೆ ಇಪ್ಪ ಇಪ್ಪತ್ತೇಳು ಎಮ್ಗಳ್ದೆಲ್ಲ ಹಾಲು ಹಿಂಡ್ತೈತ್ರಿ ಈ ಮಷಿನ್.
ಹಾಂ ಹಿಂತತ್ರಿ. ಹಾಂ ಇದು ಮೇನ್ ಬಬಲಾದಿ ಮೂಲ ಸಂಸ್ಥಾನ ಮಠದ ಅಪ್ಪಾಜಿಗಳ ಉದ್ಘಾಟನೆ ಮಾಡಿ ಹೋಗ್ಯಾರ ಮಷಿನ್ ರೀ.
ಹಾಂ ಹಾಂ ರೀ. ಇಲ್ಲಿ ಬಂದು ಮಾಡಿ ರೀ.
ಹಾಂ ಇಲ್ಲಿ ಬಂದು ನಮ್ಮ ಗುಟಕ್ಕೆ ಬಂದು ಇದನ್ನ ಮಾಡಿ ಮೂಲ ಸಂಸ್ಥಾನ ಮಠ ಬಬಲಾದಿ ರೀ ಸದಾಶಿವ ಅಪ್ಪಾಜಿಗಳು ಬಂದ್ರಿ ಉದ್ಘಾಟನೆ ಮಾಡಿ ಹೋಗ್ಯಾರ.
ಹಾಂ ರೀ. ಹಾಂ ಹಾಂ ರೀ. ಇವ್ರ ಏನು ರೀ ಹರೇ ಈ ಥರದ ಅಂದ್ರೆ ಯು ಪಿದಂತ ಬಂದಾರ ಜನ.
ಹಾಂ ಯು ಪಿ ರೀ. ಹಾಂ
ಇವ್ರು ಎಷ್ಟು ಇದನ್ನ ಕೊಡ್ತೀರಿ ಅಣ್ಣ ಪೇಮೆಂಟ್ ಎಲ್ಲ?
ಇವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಐತ್ರಿ.
ಇಪ್ಪತ್ತು ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತೀರಿ ಅಣ್ಣ.
ಇಪ್ಪತ್ತು ಸಾವಿರ ರೂಪಾಯಿ ಐತ್ರಿ.
ಈಗ ದಾ ಹಾಲ್ದು ಹೇಳ್ರಲ್ಲ, ಹೆಂಗೆ ಕಿಲೋ ಮಾರ್ತದ ಹಾಲು?
ಹಾಂ ನಮ್ಮ ಐವತ್ತೈದರಂಗೆ ಇಲ್ಲೇ ಬಂದು ಹೋಯ್ತಾರೆ.
ಅವ್ರು ಬಂದು ಐವತ್ತೈದರಂಗೆ ಬಂದೈತಿ. ಗೌರ್ಮೆಂಟ್ ಸಬ್ಸಿಡಿ ಎಲ್ಲ ಸಿಗ್ತಲ್ದ ಅವಂಗೆ?
ಐವತ್ತೈದರಂಗೆ ಹೋಯ್ತು. ನಮಗನ್ನ ಯಾವುದು ಮಾಡಿಲ್ರಿ. ನಮ್ಮ ಚಿಕ್ಕ ರೈತರಾಗಿ ನಮ್ಗೆ ಯಾರೂ ಸಬ್ಸಿಡಿ ಯಾರೂ ಮಾಡಿ ಕೊಟ್ಟಿಲ್ರಿ.
ಹಾಂ ರೀ. ಅದು ಮೂರು ಹಾಂ ರೀ.
ನಾವೆಲ್ಲ ಕೇಳಿದ್ವಿ, ಎಲ್ಲ ಮಾಡಿದ್ವಿ. ನಮ್ಮ ಹತ್ರ ತನಕ ನಮ್ಮ ಜಮೀನು ಬೇಕು, ಜಮೀನಿಂದ ಆದ ಬ ಆತ ಇನ್ವೆಸ್ಟ್ಮೆಂಟ್ ಬೇಕು, ಇದನ್ನ ಬೇಕು ಅಂತ ಅದನ್ನ ಹೇಳ್ಯಾರ ಕರೆ.
ಹಾಂ ರೀ.
ಯಾರು ರಾಜಕೀಯದವ್ರು ಯಾರಿಗೂ ನಾವು ಕೇಳ್ರೂ ನಮ್ಗೆ ಆಗಂಗಿಲ್ಲ ಅಂತೇಳಿ ನಾವು ಏನೂ ತಲೆನೇ ಕೆಡ್ಸ್ಕೊಂಡಿಲ್ಲ ರೀ.
ಮೂರು ರೂಪಾಯಿ ಏನು ಬರ್ತಾವಲ್ಲ ರೀ ಅದು ಒಂದು ಲೀಟ್ರಿಗೆ?
ಹಾಂ ಹಾಂ ಬರ್ತದೆ.
ಮೂರು ರೂಪಾಯಿ ಸ ಗೌರ್ಮೆಂಟ್ ಕಡೆ ಸಬ್ಸಿಡಿ ಬರ್ತೈತಿ. ಜಾಸ್ತಿ ಥರ ಎಲ್ಲ ಕಡೆ ಆತವ ರೀ. ಆದರೆ ಏನು
ನಾವು ಯಾರ್ದು ಏನೋ ರಾಜಕೀಯ ಬದಲು ಈ ಥರದ ಬದಲು ಏನೋ ನಾವು ಈ ಥರ ಕೈ ಹಾಕಿಲ್ರಿ, ಏನೋ ಅವ್ರ ಕಡೆ ಇನ್ವೆಸ್ಟ್ಮೆಂಟು ಮಾಡಿಲ್ರಿ ನಾವು.
ವಿಚಾರ. ಹಾಂ ಹಾಂ ರೀ.
ನಮ್ಮ ಸ್ವಂತ ಪ್ರಯತ್ನ ಸ್ವಂತ ಇದನ್ನ ಎಲ್ಲ ನಾವೇ ಮಾಡಿದ್ರಿ.
ಇನ್ನು ಮತ್ತೆ ಈಗ ಯಾವ್ದ್ರ ಬೇರೆ ಯಾವ್ದಾರ ಸ್ಕೆಚ್ ಇದನ್ನು ತರೋದೈತೇನು ಮತ್ತೆ ಏನು ವಾಟ್ಸಪ್
ಇನ್ನು ನಾವೊಂದು ದೋಣಿಸಿ ಎಮ್ಮಿ ಮಾಡ್ಬೇಕಂತೇಳಿ ನನ್ನ ಟಾರ್ಗೆಟ್ದಾಗ ಐತ್ರಿ.
ಎರಡು ನೂರು ಎಮ್ಮೆ ಮಾಡೋರ್ದು ರೀ.
ಹಾಂ ಎರಡು ನೂರು ಎಮ್ಮಿ ಮಾಡ್ಬೇಕಂತೇಳಿ ನಮ್ಮ ಟಾರ್ಗೆಟ್ದಾಗ ಐತ್ರಿ.
ಹಾಂ ರೀ.
ನಮ್ಮ ಅಥಣಿ ತಾಲೂಕದಾಗ ಒಂದು ಮಾದರಿ ಮಾದರಿಯಾಗಿ ಒಂದು ನಾಲ್ಕೈದು ಮಂದಿಗೆ ಉದ್ಯೋಗ ಕೊಡ್ಬೇಕಂತೇಳಿ ನಮ್ಮದು ನಮ್ಮದೊಂದು ಹಠ ಐತಿ.
ಹಾಂ, ಮಾತ್ರೆ. ಹಾಂ ರೀ.
ಅದು ಬಬಲಾದಿ ಸದಾಶಿವ ಮುತ್ಯಾರಿ ನಮ್ಮ ಲಕ್ಷ್ಮೀದೇವಿ ಏನ್ ಮಾಡ್ತಾರ ಅವ್ರ ಆಶೀರ್ವಾದ ಕೃಪಾರಿ.
ಹ್ಞೂ ಹಾಂ, ಆಶೀರ್ವಾದ ಕೃಪದ
ನಾವು ಹೇಳೋದು ಬಿಡೋದು ನಮ್ಮ ಕಡೆ ಏನಿಲ್ಲ. ಅವ್ರ ನಾವು ಪ್ರಯತ್ನದಿಂದ ಅವರು ಒಂದು ಸ್ವಲ್ಪ ಸಪೋರ್ಟ್ ಕೊಟ್ರಂದ್ರೆ ಆಕೈತ್ರಿ.
ಬೆಂಬಲಕ್ಕೆ ಆಗದೈತ್ರಿ. ಒಂದು ಐದಾರು ಜನಕ್ಕೆ ಆಶ್ರಯ ಇದನ್ನ ಪ ಹಾಂ ರೀ.
ಹಾಂ, ಆಶ್ರಯ ಕೊಡ್ಬೇಕನ್ನೋದು ನಂದು ಒಂದು ಆಸೆ ಐತ್ರಿ. ನಾವು ಚಿಕ್ಕ ಬಡತನದ ಬಡತನದಾಗ ಎಲ್ಲ ಮಾಡ್ಕೊಂಡ್ ಬಂದ, ನಮ್ಮ ಪಪ್ಪನೂ ಚಿಕ್ಕ ಬಡತನದಾಗ ಬಂದಾನ್ರಿ.
ಇಲ್ಲ. ಹಾಂ ರೀ.
ಮತ್ತು ನಾವು ಒಂದು ಏನಾರ ನಾವು ಒಂದು ಆ ಮಾದರಿ ಆಗ್ಬೇಕಂತೇಳಿ ನಾವು ಪ್ರಯತ್ನ ಮಾಡತ್ತಿದ್ದೀವಿ ರೀ. ನಮ್ಮ ಇಬ್ರು ನಮ್ಮ ತಮ್ಮನ ರೀ ನಡ್ದೈತಿ.
ಹಾಂ, ಏನು ನೀವು ತಮ್ಮವೇ ಯತ್ನ ಮಾಡ್ತಾರೇನು ರೀ?
ಹಾಂ, ನಮ್ಮ ತಮ್ಮನ ಇದನ್ನ ಮಾಡ್ತೀವಿ.
ಅಂದ್ರೆ ಅವ್ರು ಎಷ್ಟು ನಿಮ್ಮ ವಯಸ್ಸದಾರ ಸರ್?
ನನ್ಕ ಸಣ್ಣವ್ರದ ಸಣ್ಣವ್ರು ನನ್ಕ ಎರಡು ವರ್ಷ ಸಣ್ಣವ್ರದಾನ.
ಸಣ್ಣವ್ರು ಅದಾರೇನು ರೀ? ಎಲ್ಲ ಫುಲ್ ಹಾಂ ಪೂರಾ ಫ್ಯಾಮಿಲಿ ಎಲ್ಲ ಇದೇ ಮಾಡ್ತೀರಿ?
ಹಾಂ, ಇದೆ ಫ್ಯಾಮ್ಲಿ ಎಲ್ಲ ಇದೆ. ನಾವು ಮತ್ತು ಹೊರಗಡೆ ಉದ್ಯೋಗ ಇಲ್ರಿ, ಏನೂ ಇಲ್ರಿ.
ಎಮ್ಗೋದ್ರ
ನಾವು ಯಾರ್ದೋ ಒಂದು ರೂಪಾಯಿ ಒಂದು ಜಮೀನು ಒಂದು ಯಾರ್ದೋ ಒಂದು ಗುಂಟೆ ಜಮೀನು ಮಾಡಿಲ್ರಿ.
ಹೊಲನ ಮಾಡಿ ಎಟ್ ಹೊಲ್ ಎಟ್ ಯಾನ್ ಮನೆ ಎಲ್ಲ ಯಾನ್ ನಡೀತಿ ಎಲ್ಲಕ್ಕೆಲ್ಲ.
ಹಾಂ, ಇವಕ್ಕೆ ಏನು ಬೇಕು ನೋಡ್ರಿ ಆ ಥರ ತಕ್ಕಂಗ್ರಿ ಒಂದು ಎರಡು ಮೂರು ಜಮೀನು ಮಾಡ್ಕೊಂಡಿದ್ದೀವಿ ರೀ.
ಹಾಂ ರೀ. ಹಾಂ ಹಾಂ
ಮುನೀರ ಲಾಶೆ ಅಂತ ಹೇಳ್ರಿ, ನಸಬ್ ಗಾಯಕೋಡ್ ಅಂತ ಹೇಳ್ರಿ, ಗೌಸಲಾ ಅಂತ ಹೇಳಿ ಇವ್ರದಷ್ಟು ಮಾಡ್ಕೊಂಡಿದ್ರಿ. ಇವ್ ದನಗಳು ಸೆಟ್ ಕೊಡ್ತಕ್ಕಂತ ಹೇಳಿ ಮಾಡ್ಕೊಂಡಿದ್ರಿ.
ಹಾಂ. ಈ ಶೆಡ್ ಎರಡು ದೊಡ್ಡ ಐತಣ್ಣ?
ಈ ಸೆಟ್ ಒಂದು ನೂರ ಮೂವತ್ತು ಫುಟ್ ಐತಿ.
ಒಂದೂರ ಮೂವತ್ತು ಫೂಟ್ ರೀ.
ಹಾಂ,
ಸ್ಕ್ವೇರ್ ಫೂಟ್ ಎಷ್ಟ್ ಆಗ್ತದೆ ಇದು? ಅಂದರೆ ಇದು ಎಲ್ಲಾರ ಇದನ್ನ ಗುಂಟೆ ಎಷ್ಟು ಗುಂಟೆ?
ಫುಟ್ ಒಂದು ನಾಲ್ಕು ಐದು ಗುಂಟೆ ಅದು ಆಗ್ಬೋದು ರೀ.
ಐದು ಗುಂಟೆ ಆಗ್ತೈತ್ರಿ ಜಾಗ ಪೂರ.
ಹಾಂ, ನಾಲ್ಕು ನಾಲ್ಕರಿಂದ ಐದು ಗುಂಟೆ ತನಕ ಅದು ಆಗ್ಬೋದು ಅಂದಾಜು ರೀ.
ಇದೇನು ಬರ್ ಅನ್ ಅಂದಾಜು ರೀ ಒಂದು ಐದು ಒಂದು ಐದು ಗುಂಟೆ ಮಿನಿಮಮ್ ರೀ.
ಹಾಂ ಹಾಂ, ಐದು ಗುಂಟೆ ರೀ ಆಗ್ಬೋದು.
ಈ ಒಂದು ಈಚೆ ಕಡೆ ಒಂದು ಸೈಡ್ ಖುಲ್ಲಾನೇ ಇದ್ರಲ್ಲ, ಆಚೆ ಕಡೆ ಹೆಂಗೆ ಮಾಡ್ತೀರಿ? ಒಟ್ಟು ಆಕಳುಗಳು ಮಾಡಿದ್ರೆ ಏನು ರೀ?
ಅಂದ್ರೆ ಆಕಳುಗಳು ನಮ್ಮ ಅಲ್ಲಿ ನಮ್ಮ ಮನೆ ತಕ ಒಂದು ಸ್ವಲ್ಪ ದೇಶಿ ಆಕಳುಗಳು ಅದಾವ.
ಹಾಂ ರೀ.
ಅವು ದೇಶಿ ಆಕಳುಗಳು ಅಂದ್ರೆ ಹೆಂಗ್ರಿ, ಅದ್ರ ಕರುಗಳು ಒಂದೊಂದು ಲಕ್ಷ ರೂಪಾಯಿ. ಹೋದ ಸಲ ಮೂರು ತಿಂಗಳ ಕರ ಒಂದು ದೀಡ್ ಲಕ್ಷ ಮರಿದ್ರು ನಾವು.
ಹಾಂ ರೀ.
ಮೂರು ತಿಂಗಳ ಕರ ಹಾಂ ದೀಡ್ ಲಕ್ಷ ಮರಿದ್ರು.
ಮೂರು ತಿಂಗಳ ಕರ ದೀಡ್ ಲಕ್ಷ ರೂಪಾಯಿ ಮಾರಿದ್ರಿ.
ಈಗ ಒಂದು ಕರ ಐತ್ರಿ, ಅದೊಂದು ಕಿಲೋ ಒಂದು ಲಕ್ಷ ತನಕ ಬಿಡತ್ತಾರ.
ಹಾಂ ರೀ.
ಅದನ್ನ ಆದ್ರ ಮಿನಿಮಮ್ ರೇಂಜ್ ಮೀರಿಸಿ ಕೊಡ್ಬೇಕಂತೇಳಿ ನಂದು ಆಸೆ ಐತ್ರಿ.
ಹಾಂ ರೀ.
ಅದು ಆಗುತ್ತೈತ್ರಿ.
ಆಗ್ತೈತ್ರಿ, ಮಾಡ್ರಿ ಮತ್ತೆ ಪ್ರಯತ್ನ ಮಾಡ್ರಿ ಆಗ್ತೈತಿ.
ಹಾಂ, ಪ್ರಯತ್ನ ಐತ್ರಿ.
ಅದ ಅದ ಲಾಸ್ಟ್ ಟೈಮ್ ಇಲ್ಲದ್ರ ಐನಾಪುರ ಜಾತ್ರೆ ತೋರ್ಸಿರ್ ನೋಡ್ರಿ ಕೋನ ರೀ, ಅದೆಲ್ಲಿ
ಹಾಂ, ಅದು ಕಾನ್ ಬಿಲ್ಡಿಂಗ್ ಹೋಗಿತ್ರಿ. ಅದು
ಅದೆಷ್ಟು ಐತ್ರಿ ಅದು ಕೋನ್ ರೀ?
ನಮ್ದೊಂದು ಮೂರು ಲಕ್ಷ ರೂಪಾಯಿ ಕಿಮ್ಮತ್ತು ಐತ್ರಲ್ಲ, ಮೂರು ಲಕ್ಷ ರೂಪಾಯಿ ಕಿಮ್ಮತ್ತು ಮಾಡ್ಯಾರ ಧಾರವಾಡ ಕೃಷಿ ಮೇಳದಾಗ.
ಮೂರು ಲಕ್ಷ ರೂಪಾಯಿ ಕೋನ ಕಿಮ್ಮತ್ತು ಮಾಡಿರಿ.
ಹಾಂ ರೀ, ನಾವು ಹತ್ತು ಲಕ್ಷ ಬಂದ್ರೆ ಕೊಡ್ಬೇಕಂತ ಹೇಳಿ ಇಟ್ಕೊಂಡು ಕೂತಿದ್ವಿ ರೀ.
ಹಾಂ ರೀ.
ಇವತ್ತು ಕ್ರಾಸಿಂಗ್ ಹೋಗಿತ್ರಿ.
ಹಾಂ ಹಾಂ. ಯಾವ ತಳಿ ಅನ್ನದ?
ಇದು ಕಿಲಾರಿ ರೀ, ಅದು ಕೋಸಾ ಕಿಲಾರಿ ಬರ್ತೈತೆ ರೀ, ಕೋಸಾ ಕಿಲಾರಿ.
ಇಲ್ಲ ಕೋಸಾ ಕಿಲಾರಿ ರೀ. ಇದಲ್ಲದ್ರ ಎಷ್ಟು ತಿಂಗಳು ಐತೆ ಅನ್ನೋದು?
ಇದು ಹತ್ತು ತಿಂಗಳ ಕರ ಐತ್ರಿ ಅದು.
ಹತ್ತು ತಿಂಗಳ ಕರ ಐತ್ರಿ.
ಹಾಂ ರೀ, ಇದು ಉಮ್ರಾಣಿ ಸೋನಿ ಐತಿ, ಮಗ ಐತಿ, ಮಗಳೈತ್ರಿ ಅದು.
ಇದು ಮೇನ್ ಮಗಳು ರೀ, ಉಮ್ರಾಣಿ ಸೋನಿಯಾ ಐತನ ಮಗಳು ರೀ.
ಹಾಂ ರೀ ಹಾಂ ರೀ. ಅವಾಗ ಅರವತ್ತೆಂಟು ಒಂದು ನಲ್ವತ್ತೈದು ದಿವ್ಸಿನ ಕರ ರೀ, ಅರವತ್ತೆಂಟು ಸಾವಿರ ರೂಪಾಯಿ ಕೊಡ್ತಾವಂದು.
ನಲ್ವತ್ತೈದು ದಿವ್ಸದ ಕರಾರ ಅರವತ್ತೆಂಟು ಸಾವಿರ ಕೊಡ್ತೇನೆ ರೀ.
ಅರವತ್ತೆಂಟು ಸಾವಿರ ಕೊಡ್ತಾವಂದ್ರಿ.
ಈಗ ಎಷ್ಟಕ್ಕೆ ಏನು ಮಾರೋರಿ ರೀ ನಾನು ರೀ?
ಈಗ ಮಾರೋದೈತ್ರಿ ಅದನ್ನ.
ಎಷ್ಟಕ್ಕೆ ರೀ?
ಈಗ ದೀಡ್ ಲಕ್ಷ ಹೇಳ್ತೀವಿ ರೀ.
ಒಂದೂವರೆ ಲಕ್ಷ ರೂಪಾಯಿ ರೀ.
ಹಾಂ ರೀ, ಈಗ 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 ಹತ್ತು ತಿಂಗಳಾಗ್ಯಾವ್ರಿ.
ಈಗ ಎಷ್ಟು ತಿಂಗ್ಳದ್ದು ಐತ್ರಿ ಅದು?
ತಂದಾಗ ನಲ್ವತ್ತೈದು ದಿವ್ಸಿನ ಕರ ಐತ್ರಿ ಒಟ್ಟ.
ಈಗ ಹತ್ತು ತಿಂಗಳಾಗಿದಾವೆ ರೀ.
ಹಾಂ, ಈಗ ಹತ್ತು ತಿಂಗಳಾಗ್ಯಾವ.
ಈಗ ಎಷ್ಟು ಒಂದೂವರೆ ಲಕ್ಷ ಏನು ರೀ?
ಹಾಂ, ಒಂದೂವರೆ ಲಕ್ಷ ಬಂದ್ರನ ಕೊಡೋದೈತ್ರಿ ಅದು.
ಕೊಡು ಪ್ಲ್ಯಾನ್ ಐತ್ರಿ
ಹಾಂ ರೀ, ಈ ಕಡೆ ಬಾಲ ಒಳಗೆ ಬಾಲ ಬರ್ರಿ, ಈ ಕಡೆ ಒಳಗೆ ಬರ್ರಿ.
ಸದಾ. ಇಲ್ಲ ಇಲ್ಲೆಲ್ಲ ಆಡ ಹಾತ ಎಲ್ಲ ಅದಾವೆ ರೀ. ಇದು ಎಷ್ಟು ಇದಾವೆ ಇಲ್ಲಿ ಟೋಟಲ್ ಇವತ್ತು?
ಒಂದು ಹದಿನೆಂಟು ಅದಾವ್ರಲ್ಲ, ಹದಿನೆಂಟು ಅದಾವ.
ಹದಿನೆಂಟು ಇದಾವೆ ರೀ.
ಇದು ತೋರಿಸ್ತದ. ಇವತ್ತು ಕ್ಯಾನ್ ಏನು ಕಾಲ್ ಬರ್ತೀನಿ. ಮೇಂಟೆನೆನ್ಸ್ ಎಲ್ಲ ಏನೈತ್ರಿ ಇವತ್ತರದ್ದು ಏನೇನು ರೀ, ಹೆಂಗೆ ಹೆಂಗೆ ರೀ?
ಸೇಮ್ ರೀ, ಮೇವು ರೀ, ಮೊಸರು ರೀ, ಕಾಳು ರೀ.
ಮತ್ತೆ ಇಲ್ದ್ರ ಇದು ಸಣ್ಣ ತಂದು ಮಾರ್ತೀರೇನ್ರಿ ಏನು?
ಸಣ್ಣ ಒಂದು ಎರಡು ತಿಂಗಳ ಮೂರು ತಿಂಗಳ ಕರ್ಗಳು ಇನ್ನು ಮರಿಗಳಿದ್ದಾಗ ತರ್ತೀವಿ ರೀ.
ಹಾಂ ರೀ.
ಇನ್ನು ಮತ್ತೆ ಬಕ್ರಿಗೆ ಹೋಗಿಬಿಡ್ತಾವೆ ರೀ.
ಬಕ್ರಿ ಹೋಗ್ಬಿಡ್ತಾರೆ.
ಹಾಂ ರೀ.
ಎಷ್ಟಕ್ಕೆ ಮಾರಿದಿರಿ ಇದನ್ನ? ಇದು ಹೈಯೆಸ್ಟ್ ಎಷ್ಟು ಕೂತವ್ರಿ?
ಮೂರು ಕೂಡಿಸಿ ದೀಡ್ ಲಕ್ಷ ಆಗೈತಿ ನೋಡ್ರಿ.
ಮೂರು ಕೂಡ್ಸಿ ದೀಡ್ ಲಕ್ಷ ರೀ.
ಹಾಂ ಹೇಳಿ. ಇದೊಂದು ರೀ ಸದಾ ಎಲ್ಲೆಲ್ಲ ತೋರ್ಸೋ ಮೂರು ಏನೇನು ಮರಿದಾವ.
ಹಾಂ ರೀ. ಇದೊಂದು ಮರಿ ರೀ.
ಹಾಂ, ಇದೊಂದು ಮರಿ ರೀ.
ಹಾಂ ರೀ. ಹೈಲೆಲ್ಲ ಏನ್ ಐತ್ರ ಅವಲ್ರಿ?
ಇಲ್ಲ, ಆಯ್ತು, ನಾನು ಇಲ್ಲೇ ಐತೆ ನೋಡಿ, ಇದೊಂದು ರೀ.
ಎಲ್ಲಿ ಎಲ್ಲಿದ್ರಿ?
ಇಲ್ಲಿ ಕರೀರಿ.
ಕರಿಯದ್ರಿ ಇದ್ರಿ.
ಹಾಂ, ಕರೀರಿ.
ಹಾಂ ರೀ.
ಇದು ಇಲ್ಲಿ ಐತ್ರಿ ಹೊರಗೆ,
ಯಾವ್ದು
ಅಲ್ಲಿ ಐತಿ ನೋಡ್ರಿ.
ಹೌದು ರೀ.
ಅಲ್ಲಿ ರೀ ಆ ಕೋಡ್ ಕೋಡ್ ಇಲ್ದದ ನೋಡ್ರಿ, ಚೆಕ್ ಬೇಕ್ರಿ.
ಆದ್ರಿ. ಹಾಂ, ಇಲ್ಲಿ ಮುಂದೆ ಇದ್ದಿದ್ರಿ.
ಹಾಂ, ಚೆಕ್ ಬೇಕ್ರಿ.
ಈ ಮೂರು ಕೂಡಿಲ್ದ್ರ ದೀಡ್ ಲಕ್ಷ ರೂಪಾಯಿ ಮಾಡಿದವ್ರಿ.
ದೇಡ್ ಲಕ್ಷ ಆಗೈತ್ರಿ.
ಅಲ್ಲಿ ಇದ್ರಲ್ಲಿ ನೋಡಲಿ, ಮೂರು ಕೋಟಿ ದೀಡ್ ಲಕ್ಷ ರೂಪಾಯಿ. ಈಗಿಲ್ದ್ರ ಅನ್ನಗಳು ಏನು ಶೇಡ್ ಐತಿ ನೋಡ್ರಿ, ಆ ಶೇಡ್ ಬಗ್ಗೆ ಎಲ್ಲ ಹೇಳಿದ್ರಿ. ಮತ್ತು ಇತ್ತ ಮಾತಾಡತ್ತಿರಲ್ಲ ಅವ್ರ ತಮ್ಮ ನೋಡ್ರಿ ಅವ್ರು. ಅನ್ನಗಳು ಎಲ್ಲ ಪೂರ ಫ್ಯಾಮಿಲಿಯನ್ನೇ ಮೇಂಟೈನ್ ಮಾಡ್ತಾರೆ ರೀ. ಮಸ್ತ್ ಅನ್ಸ್ತದೆ. ಇಲ್ಲ ನೋಡ್ರಿ ಇವ್ರು ಅನ್ನಗಳು ರೀ ಮತ್ತು ಅವ್ರ ತಾಯಿ ರೀ. ಪಪ್ಪ ಹೋದ್ರೇನ್ರಿ?
ಅದಾರಲ್ಲ ಬುಸಾ ತೆಗಿತಾರ ಇವು ಯು ಪಿ ಬೈಯಾರ ಇವು.
ಎಲ್ಲಿದ್ರಿ? ಹೊರಗಿದಾರೇನ್ರಿ? ಇಲ್ಲ. ಹಾಂ ರೀ, ಅವ್ರ ಅನ್ನ ತೋರ್ಸಿರಿ. ಇನ್ನೆಲ್ಲ ಮೇವು ಕಟ್ ಮಾಡೋರೇನಂತ?
ಮೇವು ಕಟ್ ಮಾಡೋದ್ರಿ.
ಇದೆಲ್ಲ ಈಗ ಪೂರ್ತಿ ಇದು ಒಂದಿನ ಮುಗಿತಂದ್ರೆ ಇಟ್ಟಲ್ಲ ಮೇವೆಲ್ಲ.
ಇದು ಯಾವ ಟೈಮ್ ನೋಡ್ರಿ, ಅಲ್ಲಿ ಎಷ್ಟು ಐತ್ರಿ ಹೊರಗೆ ರೀ.
ಹಾಂ ರೀ.
ಸೀದಾ ನೀನು ಬುಸಾಡ್ ತರ್ತೀವಿ ರೀ.
ಇನ್ನು ಇಟ್ಟು ಕಟ್ ಮಾಡಿ ಅಂದ್ರೆ ಒಗದ ಬಿಡ್ತೀರಿ,
ಮುಗೀತು. ನಾಳೆ ಈ ಟೈಮ್ ತನಕ ಮುಗೀತು ನೋಡಿ.
ಮುಗೀತರಿ.
ನಾಳೆ ಈ ಟೈಮ್ಗೆ ಮತ್ತೆ ಕಟ್ ಮಾಡಿ ಎರಡು ಟೈಮ್, ಮುಂಜಾನೆ ಸಾಯಂಕಾಲ.
ಹಾಂ ಹಾಂ ರೀ.
ಈ ಸಾಯಂ ಎರಡು ಹೊತ್ತಿಂದ ರೀ.
ಹಾಂ ಹಾಂ ಅಣ್ಣ.
ಸಾಯಂಕಾಲ ನಾಲ್ಕು ನಾಲ್ಕು ಗಂಟೆಗೆ, ಮುಂಜಾನೆ ನಾಲ್ಕು ಗಂಟೆಗೆ.
ಹಾಂ ಹಾಡ ಬಂದು ಹಾಡು ಹಾಡ ಬಂದು ಮಾಡ್ರಿ, ಅದು ಕಾಪ್ರೇಟ್ ಬೈತೀನಿ. ಹಾಂ ಅಣ್ಣ. ಏನ್ರಿ ಎರಡು ಹೊತ್ತು ಹಾಕ್ತೀರಿ ಅದನ್ನು?
ಎರಡು ಎರಡು ಟೈಮ್ ರೀ. ಒಂದು ಎಮ್ಮಿಗೆ ಮೂವತ್ತು ಕೆ ಜಿ ರೀ.
ಹಾಂ ರೀ.
ಟೂ ಟೈಮ್ಸ್ ಅರವತ್ತು.
ಅರವತ್ತು ಕೆ ಜಿ.
ಇಲ್ಲಿ ಬುಸಾ ತರ್ತೀರಿ, ಬುಸಾ ರೀ ಅದ ಮಿಕ್ಸ್ ಮಾಡಿರಿ.
ತಾತೆ ಹೊಡ್ಲ ನೋಡ್ರಿ. ಬುಸ ಏಟ್ ಹಾಕ್ತೀರಿ ಅದ?
ಬುಸ ಒಂದು ಹತ್ತು ಬುಟ್ಟಿ ಹೋಗಿತ್ತು ರೀ. ಹಾಂ ರೀ.
ಹತ್ತು ಬುಟ್ಟಿ ಒಯ್ದಿರಿ.
ಒಂದು ಒಂದು ತರ್ಪ ಇವು ಹರ ನಿಮ್ಮ ಮೇವು ಹಸಿ ಮೇವು ಹಾಕ್ತೀವಿ ರೀ.
ಹಾಂ ರೀ.
ಮ್ಯಾಲ ಒಣ ಮೇವು ಹಾಕ್ತೀವಿ ರೀ. ಮತ್ತು ಹಸಿ ಮೇವು ನಾವು ಹಿಂಗೆ ಹಾಕ್ರಿ ಪೂರ್ಣ ಇದು ಮಾಡ್ತೀವಿ, ಮಿಕ್ಸ್ ಮಾಡಿಬಿಡ್ತೀವಿ.
ಹಾಂ. ಈಗಿಲ್ರ ಅನ್ನ ಹೋದ್ರ ಗೊಡ್ಗಿ ತೋರ್ಸಿನ್ರಿ. ಇಲ್ರ ಒಂದು ನಲ್ವತ್ತೊಂದು ಐವತ್ತು ಲಕ್ಷ ರೂಪಾಯಿ ಗುಡ್ಡಿ ಐತಿ ನಿಮ್ಗಳು ಗುಡ್ಡಿಗೆ. ಈ ಥರ ಐತೆ ನೋಡ್ರಿ. ನಮ್ಮದು ಭೀ ಅದ್ರ ಡ್ರೀಮ್ ಐತ್ರಿ. ಇನ್ನೊಂದು ಈಗ ಒಂದು ಮನೆ ಹಸು ಕಟ್ಕೊಬಿಡ್ರಿ, ಮನೆ ಬಜೆಟ್ ಹೋಗೈತಿ ಈಗ ಮ್ಯಾಗ ಹೋದಿತ್ತದ. ನೀವು ಬಜೆಟ್ ಹಿಡ್ದವ್ರಲ್ಲ ಅದಕ್ಕೆ ಒಂದು ಜಾಸ್ತಿ ಹೋದೈತಿ. ಅದಾಗನಿಲ್ದ್ರೆ ಮುಂದೆ ಫ್ಯೂಚರ್ದಾಗ ಅವ್ರು ಭೀ ಈ ಥರ ಒಂದು ತಯಾರು ಮಾಡ್ರತ್. ಯಾಕಂದ್ರೆ ಹಳ್ಳಿ ಲೈಫ್ ಮೇನ್ ಇದೇ ಐತ್ರಿ. ನಂದು ಡ್ರೀಮ್ ಐತಿ ಈ ಥರ ಒಂದು ನಮ್ಮದು ಭೀ ಒಂದು ಫಾರ್ಮ್ ಇರ್ಲಿ ತಂದ. ಆ ಥರ ಆಗಿಲ್ದ್ರೆ ಏನ್ರ ಆರ್ಗ್ಯಾನಿಕ್ ಇಲ್ಲದ್ರೆ ಎಲ್ಲ ರೀ ಪ್ರಾಡಕ್ಟ್ ಎಲ್ಲ ತಯಾರು ಮಾಡ್ಬೇಕಂತ ಪ್ಲ್ಯಾನ್ ಐತಿ ಮುಂದೆ ಫ್ಯೂಚರ್ದಾಗ ಮಾಡ್ರಿ ಅಂತ. ಈಗ ಇಲ್ಲದ್ರೆ ಇವತ್ತಿನ ಬ್ಲಾಗ್ ಇಲ್ಲದ್ರೆ ಇಲ್ಲೇ ಎಂಡ್ ಮಾಡ್ರಿ. ನಿಮ್ಗೆ ಏನಾರ ಇನ್ಫಾರ್ಮೇಷನ್ ಸಿಕ್ಕಿತ್ತು ಅನ್ಕೋತೇನು. ಇವತ್ತಿನ ಬ್ಲಾಗ್ ಎಲ್ಲ ಲೈಕ್ ಶೇರ್ ಫಾಲೋ ಮಾಡಿರಿ. ಇವತ್ತಿನ ಬ್ಲಾಗ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುವಂತ ಮುಂದೆ ನೋಡಿದಾಗ ರಾಧೆ ರಾಧೆ.